ನಮಸ್ಕಾರ ಪ್ರಿಯ ಸ್ನೇಹಿತರೆ, ನಮ್ಮ ಚಾನಲ್ಗೆ ಹಾರ್ದಿಕ ಸ್ವಾಗತ. ಇಂದು ನಾವು ಮಾಘ ಮಾಸದಲ್ಲಿ ಬರುವ ಎರಡು ಅತ್ಯಂತ ಪವಿತ್ರ ದಿನಗಳು ಆಗಿರುವ ರಥಸಪ್ತಮಿ ಮತ್ತು ವಸಂತ ಪಂಚಮಿ ಬಗ್ಗೆ ತಿಳಿಯೋಣ. ಇದರ ಆಚರಣೆ, ಮಹತ್ವ, ಪೌರಾಣಿಕ ಕಥೆಗಳು ಮತ್ತು ಅವುಗಳಿಂದ ಸಿಗುವ ಫಲಗಳ ಬಗ್ಗೆ ಸಂಪೂರ್ಣವಾಗಿ ತಿಳಿಯೋಣ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿದರೆ ನಿಮ್ಮ ಜೀವನದಲ್ಲಿ ಶಾಂತಿ, ವಿದ್ಯಾವೃದ್ಧಿ, ಆರೋಗ್ಯ, ಶುಭಾರಂಭ ಖಂಡಿತ ದೊರೆಯುತ್ತದೆ. ರಥಸಪ್ತಮಿ ಎಂದರೇನು? ರಥಸಪ್ತಮಿ ಎಂದರೆ ಮಾಘ ಮಾಸದ ಶುಕ್ಲ ಪಕ್ಷದ ಸಪ್ತಮಿ ತಿಥಿಯಾಗಿದೆ. ಈ ದಿನವನ್ನು ಸೂರ್ಯದೇವರಿಗೆ ಅರ್ಪಿತ ದಿನವೆಂದು ಶಾಸ್ತ್ರಗಳು ಹೇಳುತ್ತವೆ. ರಥ ಎಂದರೆ ಸತ್ಯ, ಶುದ್ಧತೆ, ನಿಯಮ ಪಾಲನೆ ಎಂದರ್ಥ. ಈ ದಿನ ಶುದ್ಧ ಮನಸ್ಸಿನಿಂದ ಸತ್ಯಾಚರಣೆಯಿಂದ ಮಾಡಿದ ಪೂಜೆ ಬಹಳ ಶ್ರೇಷ್ಠ ಫಲ ಕೊಡುತ್ತದೆ ಎಂಬ ನಂಬಿಕೆ ಇದೆ. ರಥಸಪ್ತಮಿಯ ಪೌರಾಣಿಕ ಮಹತ್ವ. ಪುರಾಣಗಳ ಪ್ರಕಾರ ಸೂರ್ಯದೇವರು ಈ ದಿನ ಭೂಲೋಕದಲ್ಲಿ ಸಂಚರಿಸಿ ಭಕ್ತರಿಗೆ ಆರೋಗ್ಯ, ಆಯುಷ್ಯ ಮತ್ತು ಶಕ್ತಿಯನ್ನು ನೀಡುತ್ತಾರೆ ಎಂಬ ನಂಬಿಕೆ ಇದೆ. ಇನ್ನೊಂದು ಕಥೆಯ ಪ್ರಕಾರ ಒಬ್ಬ ರಾಜನು ಭೀಕರ ರೋಗದಿಂದ ಬಳಲುತ್ತಿದ್ದ. ಅವನ ಗುರುಗಳು ರಥಸಪ್ತಮಿಯಂದು ಸೂರ್ಯ ಪೂಜೆ ಮಾಡು ಎಂದು ಸಲಹೆ ನೀಡಿದರು. ಆ ರಾಜನು ನಿಯಮಬದ್ಧವಾಗಿ ವ್ರತ ಆಚರಿಸಿದಾಗ ಅವನ ಎಲ್ಲ ರೋಗಗಳು ನಿವಾರಣೆಯಾದವು ಎಂಬ ನಂಬಿಕೆ ಇದೆ. ಆದ್ದರಿಂದ ಈ ದಿನವನ್ನು ರಥಸಪ್ತಮಿ ದಿನ ಎಂದು ಆಚರಿಸುತ್ತಾರೆ. ರಥಸಪ್ತಮಿ ಆಚರಣೆಯ ವಿಧಾನಗಳು. ಬ್ರಹ್ಮ ಮುಹೂರ್ತದಲ್ಲಿ ಏಳಬೇಕು. ಬೆಳಗಿನ ನಾಲ್ಕು ಐದು ಗಂಟೆಗೆ ಎದ್ದು ದೇಹ ಮತ್ತು ಮನಸ್ಸನ್ನು ಶುದ್ಧಗೊಳಿಸಬೇಕು. ಸ್ನಾನದ ವೇಳೆ ನೀರಿನಲ್ಲಿ ತುಳಸಿ ಅಥವಾ ಗಂಗಾ ಜಲ ಹಾಕಿ ಸ್ನಾನ ಮಾಡುವುದು ಉತ್ತಮ. ಸೂರ್ಯ ಬೆಳಗ್ಗೆ ಸೂರ್ಯೋದಯ ಸಮಯದಲ್ಲಿ ತಾಮ್ರ ಪಾತ್ರೆಯಲ್ಲಿ ನೀರು, ಹೂವು, ಅಕ್ಷತೆ ಹಾಕಿ ದೇವರಿ ಸೂರ್ಯದೇವರಿಗೆ ಅರ್ಘ್ಯ ನೀಡಬೇಕು. ಓಂ ಸೂರ್ಯಾಯ ನಮಃ ಎಂಬ ಮಂತ್ರವನ್ನು ಹೇಳಬೇಕು. ಸೂರ್ಯದೇವರ ಚಿತ್ರ ಅಥವಾ ಮೂರ್ತಿಯ ಮುಂದೆ ದೀಪ ಹಚ್ಚಿ ಪೂಜೆ ಮಾಡಬೇಕು. ಫಲಾಹಾರ ಅಥವಾ ಒಮ್ಮೆ ಸಾತ್ವಿಕ ಆಹಾರ ಸೇವನೆಯನ್ನು ಮಾಡಬೇಕು. ಈ ರಥಸಪ್ತಮಿಯ ಲಾಭಗಳು. ಈ ರಥಸಪ್ತಮಿ ಆಚರಣೆ ಮಾಡುವುದರಿಂದ ಆರೋಗ್ಯ ಸುಧಾರಿಸುತ್ತದೆ, ಕಣ್ಣು ಸಮಸ್ಯೆ ನಿವಾರಣೆಯಾಗುತ್ತದೆ, ಆತ್ಮವಿಶ್ವಾಸ ವೃದ್ಧಿಯಾಗುತ್ತದೆ, ಆಯುಷ್ಯ ವೃದ್ಧಿಯಾಗುತ್ತದೆ, ಕುಟುಂಬದಲ್ಲಿ ಶಾಂತಿ ನೆಲೆಸುತ್ತದೆ ಎಂಬ ನಂಬಿಕೆ ಇದೆ. ನಂತರದಲ್ಲಿ ಬರುವುದು ವಸಂತ ಪಂಚಮಿ. ಈ ವಸಂತ ಪಂಚಮಿ ಎಂದರೆ ಮಾಘ ಮಾಸದ ಶುಕ್ಲ ಪಕ್ಷದ ಪಂಚಮಿ ದಿನವಾಗಿದೆ. ಈ ದಿನವನ್ನು ಸರಸ್ವತಿ ದೇವಿಯ ಜಯಂತಿ, ವಸಂತ ಋತುವಿನ ಆರಂಭ ಎಂದು ಆಚರಿಸಲಾಗುತ್ತದೆ. ಈ ದಿನದಿಂದ ಪ್ರಕೃತಿಯಲ್ಲಿ ಹೊಸ ಚೈತನ್ಯ, ಹೂವುಗಳ ಅರಳಿಕೆ, ಸಂತಸದ ವಾತಾವರಣವನ್ನು ಆರಂಭವಾಗುತ್ತದೆ.
ವಸಂತ ಪಂಚಮಿಯ ಪೌರಾಣಿಕ ಕಥೆ. ಪುರಾಣಗಳ ಪ್ರಕಾರ ಬ್ರಹ್ಮದೇವರು ಸೃಷ್ಟಿ ಮಾಡಿದಾಗ ಭೂಮಿಯಲ್ಲಿ ಶಬ್ದ ಇರಲಿಲ್ಲ, ಜ್ಞಾನ ಇರಲಿಲ್ಲ. ಆಗ ಬ್ರಹ್ಮದೇವರು ಸರಸ್ವತಿ ದೇವಿಯನ್ನು ಸೃಷ್ಟಿಸಿದರು. ಅವಳ ವೀಣೆ ನಾದದಿಂದ ಜ್ಞಾನ, ಭಾಷೆ, ಸಂಗೀತ ಈ ಲೋಕಕ್ಕೆ ಬಂದಿತು ಎಂಬ ನಂಬಿಕೆ ಇದೆ. ಈ ದಿನವೇ ವಸಂತ ಪಂಚಮಿ ಎಂದು ಪ್ರಸಿದ್ಧವಾಯಿತು. ಈ ಸರಸ್ವತಿ ದೇವಿಯ ಮಹತ್ವವನ್ನು ತಿಳಿಯೋಣ. ಸರಸ್ವತಿ ದೇವಿ ಎಂದರೆ ವಿದ್ಯೆಯ ದೇವಿ, ಜ್ಞಾನದ ದೇವಿ, ಕಲೆಯ ದೇವಿ ಎಂದರ್ಥ. ವಿದ್ಯಾರ್ಥಿಗಳು, ಕಲಾವಿದರು, ಶಿಕ್ಷಕರು ಈ ದಿನವನ್ನು ವಿಶೇಷವಾಗಿ ಪೂಜೆ ಮಾಡುತ್ತಾರೆ. ಇನ್ನು ಈ ವಸಂತ ಪಂಚಮಿ ಆಚರಣೆಯ ವಿಧಾನಗಳು: ಬೆಳಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಸ್ನಾನ ಮಾಡಿ ಶುದ್ಧ ವಸ್ತ್ರ ಧರಿಸಿ ಪೂಜೆಯನ್ನು ಮಾಡಬೇಕು. ಈ ದಿನ ಹಳದಿ ಬಟ್ಟೆ, ಹಳದಿ ಹೂವು, ಹಳದಿ ಅಕ್ಕಿ ಅತ್ಯಂತ ಶುಭಕರವಾಗಿರುತ್ತದೆ. ಹಳದಿ ಬಣ್ಣ ಎಂದರೆ ಜ್ಞಾನ ಮತ್ತು ಶಕ್ತಿಯ ಸಂಕೇತವಾಗಿದೆ. ಸರಸ್ವತಿ ಈ ದಿನವನ್ನು ಸರಸ್ವತಿ ಪೂಜೆಗೆ ಮೀಸಲಿಡಲಾಗುತ್ತದೆ. ಪುಸ್ತಕಗಳು, ವಾದ್ಯಗಳು, ಪೆನ್ನು ಸರಸ್ವತಿ ದೇವಿಯ ಮುಂದೆ ಇಟ್ಟು ಪೂಜೆ ಮಾಡಬೇಕು. ಈ ಪೂಜೆಯನ್ನು ಮಾಡುವಾಗ ಓಂ ಐ ಸರಸ್ವತಿಯೇ ನಮಃ ಎಂಬ ಮಂತ್ರವನ್ನು ಜಪಿಸಬೇಕು. ಚಿಕ್ಕ ಮಕ್ಕಳಿಗೆ ಈ ದಿನ ಮೊದಲ ಬಾರಿ ಅಕ್ಷರ ಬರೆಸುವುದು ಅತ್ಯಂತ ಶುಭಕರವಾಗಿದೆ. ವಸಂತ ಪಂಚಮಿ ಆಹಾರ ಪದ್ಧತಿ. ಈ ದಿನ ಸಿಹಿ ಪೊಂಗಲ್, ಕೇಸರಿ ಅನ್ನ, ಹಳದಿ ಬಣ್ಣದ ಸಿಹಿ ತಿಂಡಿಗಳನ್ನು ಮಾಡಬೇಕು. ಯಾವುದೇ ಕಾರಣಕ್ಕೂ ತಾಮಸ ಆಹಾರ, ಮಾಂಸ, ಮದ್ಯವನ್ನು ಸೇವಿಸಬಾರದು. ವಸಂತ ಪಂಚಮಿಯ ಲಾಭಗಳು. ಈ ವಸಂತ ಪಂಚಮಿಯನ್ನು ಆಚರಣೆ ಮಾಡುವುದರಿಂದ ವಿದ್ಯಾವೃದ್ಧಿಯಾಗುತ್ತದೆ, ಮಕ್ಕಳಿಗೆ ಬುದ್ಧಿಶಕ್ತಿ ಹೆಚ್ಚಳವಾಗುತ್ತದೆ, ಕಲಾ ಪ್ರತಿಭೆಗೆ ಹೊಸ ವಿಕಾಸ ನೀಡುತ್ತದೆ, ಮನಸ್ಸಿಗೆ ಉಲ್ಲಾಸ ನೀಡುತ್ತದೆ, ಶುಭ ಆರಂಭಗಳಿಗೆ ಅನುಕೂಲವಾಗಿರುತ್ತದೆ. ರಥಸಪ್ತಮಿ ಮತ್ತು ವಸಂತ ಪಂಚಮಿ ವ್ಯತ್ಯಾಸ ಮತ್ತು ಸಂಪರ್ಕ. ದೇವತೆ ಸೂರ್ಯದೇವ, ಸರಸ್ವತಿ ದೇವಿ. ಫಲ ಆರೋಗ್ಯ, ವಿದ್ಯೆ. ಋತು ಮಾಘಮಾಸ, ವಸಂತಾರಂಭ. ಮಹತ್ವ ದೇಹಶಕ್ತಿ, ಮನಸ್ಸಿಗೆ ಜ್ಞಾನ ನೀಡುವುದು. ಈ ಎರಡೂ ದಿನಗಳು ದೇಹ ಮತ್ತು ಮನಸ್ಸಿಗೆ ಮನ ಶುದ್ಧಿಯನ್ನು ಅತ್ಯಂತ ಮುಖ್ಯವಾಗಿ ನೀಡುತ್ತದೆ. ಇನ್ನು ಈ ದಿನಗಳಲ್ಲಿ ಮಾಡಲೇಬಾರದ ಕೆಲಸಗಳು: ಜಗಳ, ಸುಳ್ಳು ಹೇಳುವುದು, ಅಸಹನೆಯಿಂದ ಇರುವುದು, ಕ್ರೋಧದಿಂದಿರುವುದು, ಅಪಶಬ್ದಗಳನ್ನು ನುಡಿಯುವುದನ್ನು ಮಾಡಬಾರದು. ಪ್ರಿಯ ಸ್ನೇಹಿತರೆ, ರಥಸಪ್ತಮಿ ದೇಹಕ್ಕೆ ಶಕ್ತಿ ನೀಡಿದರೆ ವಸಂತ ಪಂಚಮಿ ಮನಸ್ಸಿಗೆ ಜ್ಞಾನ ನೀಡುತ್ತದೆ. ಈ ಎರಡೂಗಳನ್ನು ಆಚರಿಸಿದರೆ ನಮ್ಮ ಜೀವನ ಆರೋಗ್ಯದಿಂದ, ಜ್ಞಾನದಿಂದ, ಸಂತೋಷದಿಂದ ಪೂರ್ಣವಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಜೀವನ ಸದಾ ಶುಭದಿಂದ ತುಂಬಿರಲಿ. ಧನ್ಯವಾದಗಳು.